ಶ್ರೀ ವಾಸವಿ ಜಯಂತಿ ಅಂಗವಾಗಿ ಇಂದು ಬಿಲ್ಗುಂದಿ ಪೆಟ್ರೋಲ್ ಪಂಪ್ ಮುಂಭಾಗದಲ್ಲಿ ಆರ್ಯವೈಶ್ಯ ಸಮಾಜದ ವತಿಯಿಂದ ಅನ್ನಪ್ರಸಾದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. Kalaburgi ನಗರದ ಬಿಲ್ಗುಂದಿ ಪೆಟ್ರೋಲ್ ಪಂಪ್ ಮುಂಭಾಗದಲ್ಲಿ ಶ್ರೀ ವಾಸವಿ ಜಯಂತಿ ಅಂಗವಾಗಿ ಇಂದು ಆರ್ಯವೈಶ್ಯ ಸಮಾಜದ ವತಿಯಿಂದ ಅನ್ನಪ್ರಸಾದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಗೌರವ ಕಾರ್ಯದರ್ಶಿ ಸಂಜೀವ್ ಗುಪ್ತಾ, ವಿನಾಯಕ್ ಐನಾಪುರ್, ಸಂಗಮೇಶ್ ಆತನೂರ್, ಅಶೋಕ್ ಸಾತಳಗಿ, ಬಜರಂಗ್ ಪಾಂಚ್ವಾರ್, ಸಿದ್ದು ಐನಾಪುರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಜನಾರ್ದನ್ ಉಪ್ಪಲ್ಲಿ ಅಂತ. ನಾ ಜೈ ವಾಸವಿ. ಆರ್ಯವೈಶ್ಯ ಸಮಾಜ ಸೇಡಂ ರಸ್ತೆಯಲ್ಲಿ ಈಗ ಪ್ರಸಾದ ಸ್ಟಾರ್ಟ್ ಮಾಡಿ ಆಲ್ರೆಡಿ 3 ವರ್ಷ ಆಯಿತು. ಪ್ರತಿ ಸಾರಿ ಏನದ 500, 600 ಜನರಿಂದ 700-800 ಜನರ ತನಕ ಆಗ್ತದೆ ಪ್ರಸಾದ ಸೇವನೆ. ಆರ್ಯವೈಶ್ಯ ಸಮಾಜದ ಸೆಕ್ರೆಟರಿ ಆದಂಥ ಸಂಜೀವ್ ಗುಪ್ತಾ ಅವರು ಬಂದು ಉದ್ಘಾಟನೆ ಮಾಡಿ ಹೋದರು. ಮತ್ತು ಎಲ್ಲ ಆರ್ಯವೈಶ್ಯ ಬಾಂಧವರು, ಸೇಡಂ ರಸ್ತೆಯಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಕೂಡಿಕೊಂಡು ಪ್ರತಿ ವರ್ಷ ಇದೇ ಥರ ಪ್ರಸಾದ ವ್ಯವಸ್ಥೆ ಮಾಡ್ತೀವಿ. ಆದಷ್ಟು ಸಕಲ ಸದ್ಭಕ್ತರು ಪ್ರಸಾದ ಸೇವನೆ ಮಾಡಿ ವಾಸವಿ ಕನ್ನಿಕಾ ಪರಮೇಶ್ವರಿ ಕೃಪಾ ಆಶೀರ್ವಾದಕ್ಕೆ ಪಾತ್ರರಾಗಲಿ ಅಂತ ನಮ್ಮ ಆಸೆ. ಅದೇ ರೀತಿ ಸಂಜೀವ್ ಗುಪ್ತಾ ಅವರು ಬಂದಿದ್ದರು, ರಾಜು ಉಪ್ಪಲ್ಲಿ ಅವರು, ಗೋಪಿ ಬುಚ್ಚನಾಳಿ ಅವರು, ಇವರು ನಮ್ಮ ಗುರು ಬೌಗಿ ಅವರು, ರಾಜೇಶ್ ಕೌಕುಂಟ್ಲ ಅವರು ಮತ್ತು ವಿನಾಯಕ್ ಐನಾಪುರ್ ಅವರು, ಸಂಗಮೇಶ್ ಹತ್ನೂರ್ ಅವರು, ಇದೇ ರೀತಿ ನಮ್ಮ ಸಮಾಜದ ಎಲ್ಲರೂ ಕೋಆಪ್ರೇಟ್ ಮಾಡಿದ್ರು. ಸಿದ್ದು ಐನಾಪುರ, ವಿನೋದ್ ಸಂಕಮ್ ಅಂತ ಎಲ್ಲರೂ ಬಂದು ಕೋಆಪ್ರೇಟ್ ಮಾಡಿದ್ರು. ಇದೇ ರೀತಿ ಪ್ರತಿ ವರ್ಷವೂ ಕೋಆಪ್ರೇಟ್ ಮಾಡಲಿ, ಸದ್ಭಕ್ತರು ಪ್ರಸಾದ ತಗೊಳ್ಳಿ, ಎಲ್ಲರೂ ಕೃಪಾ ಆಶೀರ್ವಾದಕ್ಕೆ.
ಮದುಮಗನ ಹಾಗೂ ಕುಟುಂಬದ ಸದಸ್ಯರ, ಸ್ನೇಹಿತರ ಬಟ್ಟೆ ಖರೀದಿಗೆ ಹೋಗೋ ಪ್ಲಾನ್ ಏನಾದ್ರೂ ಇದೇನಾ? ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಬನ್ನಿ, ಪುರುಷರ ಬಟ್ಟೆಗಳ ಬೃಹತ್ ಶೋರೂಮ್ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ, ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ ಮಾನ್ಯವರ್, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom Meera men's avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, Kalaburgi. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.